ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಚಾಪ್ಟರ್ ನಂಬರ್ ಎರಡು, ಅಧ್ಯಾಯ ಸಂಖ್ಯೆ ಎರಡು, ದ್ವಿತೀಯ ಸಾರಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಈ ಕಂಟೆಂಟನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಈ ಒಂದು ಪ್ರಶ್ನೆಯಲ್ಲಿ ನಾವು ಏನನ್ನು ಈ ಒಂದು ವಿಡಿಯೋಲ್ಲಿ ಏನು ಚರ್ಚೆ ಮಾಡೋಣ ಅಂದರೆ, ಒಂದು ಕಾರ್ಯನಿಯೋಜಿತವಾದಂಥ ಪ್ರಶ್ನೆ ಇದು. ಸೊ ಭಾಳ ಸಲ ಆ್ಯನ್ಯುವಲ್ ಎಕ್ಸಾಮಿಗೆಲ್ಲ ಬಂದಿರುವಂಥ ಒಂದು ಪ್ರಶ್ನೆ ಇದೆ. ಸೊ ಇಲ್ಲಿ ಏನಂತಾರೆ, ಸಿಂಪಲ್ ಆಗಿರುತ್ತೆ ಪ್ರಶ್ನೆ ನೋಡಿ. ಏನಿದೆ ಅಂತಂದರೆ, ನೀವು ಒಬ್ಬ ಸಂಶೋಧನೆ ವಿದ್ಯಾರ್ಥಿಗಳಾಗಿದ್ದು ಅಂತ ಊಹೆ ಮಾಡ್ಕೋಬೇಕಿಲ್ಲಿ, ಹೌದಾ? ಸೊ ವಿದ್ಯಾರ್ಥಿಯಾಗಿದ್ದು ನೀವು ಶಾಲೆಗಳಲ್ಲಿ, ಹೌದಾ, ಸೊ ಬಿಸಿ ಊಟದ ಅಂದರೆ ಬಿಸಿ ಊಟ, ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮ ಕುರಿತು ಒಂದು ಮಾಡಬೇಕಾಗಿರುವಂಥ ಒಂದು ಪ್ರಶ್ನಾವಳಿಗಳನ್ನು ರೂಪಿಸಿರುವಂಥದ್ದು. ಸೊ ಅದ್ರ ಮೇಲೆ ನೀವು ಪ್ರಶ್ನೆಗಳನ್ನು ಮಾಡುವಂಥದ್ದು. ಸೊ ಅದ್ರ ಮೇಲೆ ಒಂದು ಪ್ರಶ್ನೆ ಇದೆ ನೋಡಿ. ಪ್ರಶ್ನೆ ಫಸ್ಟ್ ನೋಡೋಣ. ನನ್ನ YouTube channel Ravi Economics seventeen seventy six ಅಂತ. ಸೊ ಈ ಪ್ರಶ್ನೆ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ದೊಡ್ಡದಾಗಿ ಮಾಡ್ತಾ ಇದ್ದೀನಿ ನೋಡಿ. ಓಕೆ, ನೀವು ಒಬ್ಬ ಸಂಶೋಧನೆ ವಿದ್ಯಾರ್ಥಿಯಾಗಿದ್ದು, ಸೊ ನೀವು ಶಾಲೆಗಳಲ್ಲಿ ಬಿಸಿ ಊಟದ ಮಾದರಿ ಸಮೀಕ್ಷೆ ಮಾಡಬೇಕಾಗಿದೆ ಎಂದುಕೊಳ್ಳಿ, ಹೌದಾ? ಸೊ ನಿಮ್ಮ ಸಮೀಕ್ಷೆಗೆ ಸರಿಹೊಂದುವ ಉತ್ತಮವಾದಂಥ ಪ್ರಶ್ನಾವಳಿಗಳನ್ನು ತಯಾರಿಸಿ, ಹೌದಾ? ಇಲ್ಲಿ ಭಾಳ ಶಾರ್ಟಾಗಿ ನಾವು ಮಾಡ್ಕೊಂಡು ಬಂದಿದ್ದೀನಿ ನೋಡಿ ನೀವು ಬೇಕಾದರೆ. ಸೊ ಇಲ್ಲಿ ಫಸ್ಟ್ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಮೊದಲನೇದಾಗಿ ಶಾಲೆಯ ಒಂದು ಹೆಸರು, ವಿಳಾಸ, ಶಾಲೆಯ ವಿಳಾಸ. ಸೊ ಶಾಲೆ ಹೆಸರು ಎಕ್ಸ್ ವೈ ಝೆಡ್ ಅಂತ ಯಾವುದಾದ್ರೂ ಒಂದು ನೀವು ತೆಗೆದುಕೊಳ್ಬೋದು, ಬರಿಬೋದು. ಸೊ ಮತ್ತು ಶಾಲೆಯ ವಿಳಾಸ, ಸೊ ನೀವು ಎಲ್ಲಿಂದ ಶಾಲೆಗೆ, ಯಾವ ಶಾಲೆಗೆ ವಿಸಿಟ್ ಮಾಡಿದಿರಿ ಆ ವಿಳಾಸವನ್ನು ತೆಗೆದುಕೊಳ್ಳಿ. ಮತ್ತು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ, ಅಂದರೆ ಸೊ ಒಟ್ಟಾರೆಯಾಗಿ ಆ ಶಾಲೆಯಲ್ಲಿ ಇರುವಂಥ ಮಕ್ಕಳ ಒಂದು ಸಂಖ್ಯೆ ಎಷ್ಟು ಅಂಥೇಳಿ, ಸೊ ಅದನ್ನು ನೀವು ಮಾಡಬೇಕಾಗಿರುತ್ತೆ. ಸೊ ಅದಾದ ನಂತರ ನೆಕ್ಸ್ಟ್ ಪ್ರತಿ ಶಾಲೆಗೆ ಹಾಜರಾಗಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಇದಾದರೂ ಬರಿಬೋದು. ಮತ್ತು ಪ್ರತಿ ವಿದ್ಯಾರ್ಥಿಗಳಿಗೆ ಸರ್ಕಾರ ನೀಡುವ ಅಕ್ಕಿ ಪ್ರಮಾಣ ಎಷ್ಟು. ಸೊ ಇಲ್ಲಿ ಸೊ ಒಂದು ವೇಳೆ ನೂರು ವಿದ್ಯಾರ್ಥಿಗಳಿದ್ದಾರೆ ಅಂತಂದರೆ ಅದರಾಗಿ ಎಷ್ಟು ಒಂದು ಪ್ರಮಾಣವನ್ನು ವಿದ್ಯಾರ್ಥಿಗಳಿಗಾಗಿ ಕೊಡ್ತಾ ಇದ್ದಾರೆ ಅಂತ ನೀವು ಅದನ್ನು ಬರಿಬೇಕಾಗತ್ತೆ. ಸೊ ಪ್ರತಿ ವಿದ್ಯಾರ್ಥಿಗೆ ನೀಡುವ ತರಕಾರಿ ಪ್ರಮಾಣ ಎಷ್ಟು ಅಂತೇಳಿ, ಎಷ್ಟು ಕಿಲೋಗ್ರಾಮ್ದಲ್ಲಿ ಅದನ್ನು ಸಪ್ಲೈ ಮಾಡ್ತಾ ಇದೆ ಅಂತ. ಮತ್ತು ಪ್ರತಿ ವಿದ್ಯಾರ್ಥಿಗೆ ನೀಡುವಂಥ ಸೊ ಒಂದು ದಿನಕ್ಕೆ ತಗುಲುವಂಥ ವೆಚ್ಚ ಎಷ್ಟು ಅಂತ, ಹೌದಾ? ಸೊ ಒಂದು ವಿದ್ಯಾರ್ಥಿಗೆ. ಮತ್ತು ಸರ್ಕಾರ ನೀಡುತ್ತಿರುವ ಬಿಸಿ ಊಟದ ಯೋಜನೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ಸೊ ಹೌದು ಎಂದರೆ ಹೌದು ಅಂತ ಬರೆಯೋದು, ಇಲ್ಲ ಅಂದರೆ ಇಲ್ಲ ಅಂತ, ಈ ಥರ. ಸೊ ಸುಮಾರು ಪ್ರಶ್ನೆಗಳನ್ನು ನೀವೇ ರೆಡಿ ಮಾಡ್ಕೊಳ್ಳುವಂಥದ್ದು ವಿದ್ಯಾರ್ಥಿಗಳೇ. ಸೊ ಈ ಪ್ರಶ್ನೆಯಲ್ಲಿ ನೆಕ್ಸ್ಟ್ ನೋಡಿ, ಸರ್ಕಾರ ಕೊಡುವ ಬಿಸಿ ಊಟದ ಗುಣಮಟ್ಟ, ಊಟದ ಗುಣಮಟ್ಟ ಯಾವ ರೀತಿಯಾಗಿದೆ? ಸೊ ಉತ್ತಮ, ಅತ್ಯುತ್ತಮವಾಗಿದೇನೋ ಅಥವಾ ಉತ್ತಮವಾಗಿದೇನೋ, ಸಾಧಾರಣವಾಗಿದೇನೋ ಅಥವಾ ಕಳಪೆಯಾಗಿದೆ ಅಂತ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರಿಬೋದು ಅಥವಾ ನಾಲ್ಕು ಬರೆದು ತಪ್ಪಿಲ್ಲ. ಈ ಥರ ಒಂದು ಸ್ಯಾಂಪಲ್ ಇದೆ, ಸರಳವಾಗಿ ಮಾಡಿದ್ದೀನಿ. ಸೊ ಇದನ್ನೇ ಸ್ವಲ್ಪ ನಾವು ವಿಶದೀಕರಿಸಿದಾಗ ಇದು ಸ್ವಲ್ಪ ಬೇರೆ ಥರನೂ ಕೂಡ ನಾವು ಅದನ್ನು ಅರ್ಥ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ವೈಯಕ್ತಿಕ ಒಂದು ಮಾಹಿತಿ ಅಂತ ನಾವು ತೆಗೆದುಕೊಂಡಿದ್ದೀವಿ. ಸೊ ವೈಯಕ್ತಿಕ ಮಾಹಿತಿ ಅಂದರೆ ಏನಪ್ಪ ಅಂದರೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ, ವಿದ್ಯಾರ್ಥಿಗಳ ಹೆಸರು, ವಯಸ್ಸು. ಸೊ ವಯಸ್ಸು ಮತ್ತು ಇಲ್ಲಿ ತರಗತಿ ಮ್ಯಾಚ್ ಆಗಬೇಕು ಸ್ನೇಹಿತರೆ. ಉದಾಹರಣೆಗೆ ನಾನು ಇಲ್ಲಿ ವಯಸ್ಸು ಹದಿನಾಲ್ಕು ಅಂತ ಹಾಕಿದರೆ, ಹಾಂ, ಸೊ ಇಲ್ಲಿ ಹದಿನಾಲ್ಕು ಅಂತ ವರ್ಷ ಹಾಕಿದರೆ ಅಲ್ಲಿ ನಿಮ್ಗೆ ಅರ್ಥ ಆಗಬೇಕಾಗತ್ತೆ. ಸೊ ಹದಿನಾಲ್ಕರಲ್ಲಿ ಆರನ್ನು ಕಳಿಬೇಕು, ನೆನಪಿರಲಿ, ಹೌದಾ? ಹದಿನಾಲ್ಕರಲ್ಲಿ ಆರನ್ನು ಕಳೆದಾಗ ಎಷ್ಟಾಗುತ್ತೆ ನೋಡಿ. ಸೊ ಅವಾಗ ಏನಂತಂದರೆ ಎಂಟು ಅಂತ. ಎಂಟನೇ ತರಗತಿಯಲ್ಲಿ ವಿದ್ಯಾರ್ಥಿಯನ್ನು ಓದ್ತಾ ಇದ್ದಾನೆ ಅಂತೇಳಿ ಅರ್ಥ, ಹೌದಾ? ಮತ್ತು ಶ ವಿದ್ಯಾರ್ಥಿ ಹೆಸರು ನೀವು ಬೇಕಾದರೆ ನೀವು ಏನಾದರೂ ಬರಿಬೋದು, ಎಕ್ಸ್ ವೈ ಝಡ್ ಅಂತ ಯಾವುದಾದ್ರೂ ಬರಿಬೋದು, ಹೌದಾ? ಸೊ ಎಕ್ಸ್ ಅಂದರೆ ಸೊ ಉದಾಹರಣೆಯಾಗಿ ತೆಗೆದುಕೊಳ್ಬೇಕಾದ್ರೆ ಸೊ ಏನಂದರೆ ಹೆಸರು ಮಲ್ಲಿಕಾರ್ಜುನ, ಅಶೋಕ, ಹೌದಾ? ಸೊ ರಮಾ, ಈ ಥರ ಒಂದು ಹೆಸರನ್ನು ನೀವು ಅಲ್ಲಿ ಆಯ್ಕೆ ಮಾಡಿಕೊಂಡು ಬರಿಬೋದು. ಶಾಲೆಯ ಹೆಸರಂತೂ ನಿಮ್ಗೆ ಗೊತ್ತಿರುತ್ತೆ, ಯಾವ ಶಾಲೆಗೆ ಹೋಗಿರ್ತೀರಂತ. ಸರ್ಕಾರಿ ಪ್ರಾಥಮಿಕ ಶಾಲೆ ಕುಸ್ನೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೌದಾ, ಮಹಾಗಾಂವ, ಈ ರೀತಿಯಾಗಿ ನೀವು ಬರಿಬೋದು ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ನೋಡಿ, ಸೊ ವಿದ್ಯಾರ್ಥಿಗಳು ಉತ್ತರಿಸಬೇಕಾದಂಥ ಪ್ರಶ್ನಾವಳಿಗಳು, ಇದು ಬಹಳ ತುಂಬ ಇಂಪಾರ್ಟೆಂಟ್ ಇದೆ ವಿದ್ಯಾರ್ಥಿಗಳೇ. ಸೊ ಮೊದಲೇ ಪ್ರಶ್ನೆ ಏನಿದೆ ನೋಡಿ, ಸೊ ನಿಮ್ಮ ಶಾಲೆಯಲ್ಲಿ ಎಷ್ಟು ಒಟ್ಟು ಎಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಹೌದಾ? ನೂರಿಂದ ಎರಡು ನೂರ, ಸೊ ಎರಡು ನೂರಿಂದ ಮುನ್ನೂರು, ಮುನ್ನೂರಿಂದ ನಾಲ್ಕುನೂರು, ಅಥವಾ ಸೊ ನಾಲ್ಕುನೂರಿಂದ ಐದುನೂರು ಅಂತ ನೀವು ಅದನ್ನು ಬರಿಬೇಕಾಗತ್ತೆ. ಮತ್ತು ನಿಮ್ಮ ಶಾಲೆಯಲ್ಲಿ ಬಿಸಿ ಊಟದ ವ್ಯವಸ್ಥೆ ಇದೆಯೇ? ಹೌದು ಅಂದರೆ ಹೌದು ಅಂತ ಬರೀರಿ ಸ್ನೇಹಿತರೆ. ಇದು ತುಂಬ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ನೋಡಿ, ಹೌದು ಅಂದರೆ ಹೌದು ಅಂತ ಬರೆಯೋದು, ಇಲ್ಲ ಅಂತಂದರೆ ಇಲ್ಲ ಅಂತ ರೈಟ್ ಹಾಕೋದು. ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಿಸಿ ಊಟ ಪಡೆಯುತ್ತಿದ್ದಾರೆ? ಎಸ್, ಹೌದಾ? ಹೌದು. ಹೌದು ಅಂದರೆ ಬರೆಯೋದು ಎಸ್ ಅಂತ, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್ ನೋಡಿ, ಸೊ ನೆಕ್ಸ್ಟ್ ಪ್ರಶ್ನೆ ಇದೆ ನೋಡಿ, ಶಾಲೆಯಲ್ಲಿ ಬಿಸಿ ಊಟಕ್ಕೆ ಅಕ್ಕಿ ಬೇಳೆ ಸರಿಯಾಗಿ ವಿತರಣೆಯಾಗುತ್ತಿದೆ ಅಂದರೆ ಸರ್ಕಾರದಿಂದ ಕೊಡಲಾಗುತ್ತಾ ಇದೆನಾ? ಸೊ ಕೊಡ್ತಾ ಇದ್ದಾರೆ ಎಸ್ಸು, ಇಲ್ಲ ಅಂದರೆ ಇಲ್ಲ ಅಂತ ಬರೆಯಿರಿ, ಹೌದಾ? ಅಕ್ಕಿ ಬೇಳೆ ಗುಣಮಟ್ಟ ಹೇಗಿದೆ? ಅತ್ಯುತ್ತಮವಾಗಿದೆ, ಉತ್ತಮವಾಗಿದೆ, ಸಾಧಾರಣವಾಗಿದೆ, ಕಳಪೆಯಾಗಿದೆ. ಸೊ ನಿಮಗೆ ಸಾಧಾರಣವಾಗಿದೆ ಅಂದರೆ ಸಾಧಾರಣ ಅಂತೇಳಿ ಬರಿಬೇಕು, ಹೌದಾ? ಹ್ಞೂ ನೆಕ್ಸ್ಟ್ ನೋಡಿ, ಒಂದು ದಿನದಲ್ಲಿ, ಹೌದಾ, ಸೊ ಏನಂತಂದರೆ ಪ್ರತಿ ವಿದ್ಯಾರ್ಥಿಗೆ ಎಷ್ಟು ಪ್ರಮಾಣದ ಅಕ್ಕಿ ಮತ್ತು ಬೇಳೆಯನ್ನು, ತರಕಾರಿ ಮತ್ತು ಹಾಗೆ ಅಡುಗೆ ಎಣ್ಣೆಯನ್ನು ನೀಡಲಾಗುತ್ತಿದೆ ಅಥವಾ ಬಳಸಲಾಗುತ್ತಿದೆ ಅಂತಿದೆ ನೋಡಿ ವಿದ್ಯಾರ್ಥಿಗಳೇ. ಎಷ್ಟಿದೆ ಅದನ್ನು ನೀವೇ ರೆಡಿ ಮಾಡ್ಕೋಬೇಕು, ಎಷ್ಟಿದೆ ಅಂತಂತೇಳಿ ಬರಿಬೇಕಲ್ಲಿ. ಸೊ ಎಷ್ಟಿದೆ ನೋಡಿ ಹೇಳಿ ನೀವೇ. ಎಸ್, ಸೊ ಒಂದೇದು, ಸೊ ಎಷ್ಟು ಇದರಲ್ಲಿ ನಾವು ಕೊಡ್ತಾ ಇದ್ದೀವಿ, ಅಕ್ಕಿ ಎಷ್ಟು ಕಿಲೋಗ್ರಾಮ್ ಇದೆ, ಬೇಳೆ ಎಷ್ಟು ಕಿಲೋಗ್ರಾಮ್ ಇದೆ, ಹಾಂ ತರಕಾರಿ ಎಷ್ಟು ಗ್ರಾಮ್ ಇದೆ, ನೆಕ್ಸ್ಟ್ ಅಡುಗೆ ಎಣ್ಣೆ ಎಷ್ಟು ಕಿಲೋಗ್ರಾಮ್ನಲ್ಲಿ ಕೊಡಲಾಗುತ್ತೆ ಅಂತೇಳಿ ನಾವು ಅದನ್ನು ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಅಡುಗೆ ತಯಾರಿಕರ ಸಂಖ್ಯೆ ಎಷ್ಟು, ಏನು ಮೂರು ಜನ ಇದ್ದಾರೆ, ಐದು ಜನ ಇದ್ದಾರೆ, ಹತ್ತು ಜನ ಇದ್ದಾರೆ ಅದು, ಹೌದಾ? ಬಿಸಿ ಊಟದ ತ ತಯಾರಿಕೆಗೆ ಪ್ರತ್ಯೇಕ ಕೊಠಡಿ ಇದೆನಾ? ಸೊ ಇಡೀ ಕ್ಲಾಸ್ ರೂಮೇ ಬಳಸ್ತಾ ಇದ್ದಾರಾ ಅಥವಾ ಒಂದು ಕೋಣೆ ಅದಕ್ಕಾಗಿ ಇದೇನಾ ಅನ್ನುವಂಥದ್ದು. ಹೌದು ಅಂದರೆ ಹೌದು ಅಂತ ಬರೀರಿ, ಇಲ್ಲಾಂದರೆ ಇಲ್ಲ. ಅಡುಗೆಗೆ ತಯಾರಿಕೆಯ ಕೊಠಡಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ ಕಾಪಾಡಲಾಗಿದೆ, ಹೌದಾ? ಹೌದು ಅಂತ ಬರೀರಿ, ಇಲ್ಲ ಇಲ್ಲ ಅಂತ ಬರೀರಿ ನೋಡಿ.
ಅಡುಗೆ ಗುಣಮಟ್ಟದ ಹೇಗಿದೆ? ಅತ್ಯುತ್ತಮವಾಗಿದೆ, ಉತ್ತಮವಾಗಿದೆ, ಸಾಧಾರಣವಾಗಿದೆ ಅಥವಾ ಕಳಪೆಯಾಗಿದೆ? ಹೌದಾ? ಸೊ ಸಾಮಾನ್ಯವಾಗಿ ಎಲ್ಲ ಕಡೆ ಉತ್ತ ಊಟ ಏನಾಗಿರುತ್ತೆ, ಅಡುಗೆ ಸೊ ಸಾಧಾರಣ ಆಗಿರುತ್ತೆ, ಅತ್ಯುತ್ತಮವಾಗಿರುವುದಿಲ್ಲ, ಉತ್ತಮನೂ ಆಗಿರುವುದಿಲ್ಲ, ಮತ್ತು ಕಳಪೆನೂ ಅಷ್ಟೊಂದು ಇರುವುದಿಲ್ಲ, ಸಾಧಾರಣವಾಗಿರುತ್ತೆ, ಎವರೇಜ್ನಲ್ಲಿ ಇರುತ್ತೆ, ನೆನಪಿರಲಿ. ಬಿಸಿ ಊಟದ ವ್ಯವಸ್ಥೆಯಿಂದ ಮಕ್ಕಳ ಹಾಜರಾತಿ ಎಷ್ಟಾಗಿದೆ? ಹಾಂ, ಹೆಚ್ಚಾಗಿದೆಯೇ ಅಥವಾ ಹೌದು ಇಲ್ಲ? ಹೌದಾ? ಸೊ ಅದರಿಂದ ಹೆಚ್ಚಾಗಿದ್ದರೆ ಹೌದು ಅಂತ ಬರೆಯೋದು, ಇಲ್ಲಾಂದರೆ ಇಲ್ಲ, ನೆನಪಿರಲಿ ನಿಮಗೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸೊ ಹೌದು ಅಂದರೆ ಹೌದು ಅಂತ ಬರೀ. ಒಂದು ವೇಳೆ ಸೊ ಮಕ್ಕಳ ಪೌಷ್ಟಿಕ ಮಟ್ಟ ಹೇಗಿದೆ, ಹೌದೋ ಇಲ್ಲೋ? ಹೌದು ಅಂದರೆ ಎಸ್ ಅಂತ ಬರೀರಿ, ಇಲ್ಲ ಅಂದರೆ ಇಲ್ಲ ಅಂತ ಬರೀರಿ. ನೋಡಿ ವಿದ್ಯಾರ್ಥಿಗಳೇ, ಈ ಥರ. ಸೊ ಇಂಥ ಪ್ರಶ್ನೆಗಳನ್ನು ನೀವೇ ರೆಡಿ ಮಾಡಿಕೊಂಡು ನೀವು ಅದಕ್ಕೆ ಏನು ಮಾಡ್ಬೋದು, ಸೊ ತಯಾರು ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇದ್ರ ಮೇಲೆ ನನ್ನ YouTube channel Economics Ravi seventeen seventy six ಅಂತ, ಸೊ ಇದನ್ನು ಎಲ್ಲ ಕಡೆ ಶೇರ್ ಮಾಡೋದ್ರ ಮುಖಾಂತರ ಆಲಿಸಿ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.